ಭಾಷಣ. ಅದಕ್ಕೆ ನಾನು ಎಲ್ಲರೂ ಓದಲಿ ಅಂತೇಳಿ ಇಂಗ್ಲೀಷ್ನಲ್ಲಿದ್ದಂಥ ಭಾಷಣಗಳನ್ನೆಲ್ಲ, ಡಿಬೇಟ್ನೆಲ್ಲ ಕನ್ನಡಕ್ಕೆ ತರ್ಜುಮೆ ಮಾಡಿಸಿದ್ದೀನಿ. ಹ್ಞೂ ಓದಿದ್ದೀರಾ? ಹತ್ತು ಸಂಪುಟಗಳಲ್ಲಿದ್ದಾವೆ ಕನ್ನಡದಲ್ಲಿ, ಹತ್ತು ಸಂಪುಟಗಳಲ್ಲಿದ್ದಾವೆ. ಓದಬೇಕು. ಆ ಡಿಬೇಟ್ಗಳನ್ನೆಲ್ಲ ಓದಿದರೆ ನಿಮಗೆ ಇನ್ನೂ ಹೆಚ್ಚು ಉಪಯೋಗ ಆಗ್ತದೆ. ಅವರು ಭಾಷಣ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನಂತ ಹೇಳ್ತಾರೆ ಅಂದರೆ, ಜನವರಿ ಇಪ್ಪತ್ತ ಆರು ಸಾವಿರದ ಒಂಬೈನೂರ ಐವತ್ತು ಅವತ್ತು ಸಂವಿಧಾನ ಜಾರಿ ಆಗ್ತದೆ ಅಲ್ವಾ? ಸಂವಿಧಾನ ಜಾರಿ ಆಗ್ತದೆ. ಆ ಜಾರಿಯಾದ ದಿನ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ನಾವೆಲ್ಲ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲ್ ಕಾಲಿಡ್ತಾ ಇದ್ದೀವಿ. ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ ಅಂತ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ನಾವು ರಾಜಕೀಯ ಸಮಾನತೆ ಈಗ ಸ್ವಾತಂತ್ರ್ಯ ಬಂದ ಮೇಲೆ ಬಂದಿದೆ. ಒಬ್ರಿಗೂ ಒಂದೇ ಓಟು ಅಲ್ಲ, ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ಅವನಿಗೂ ಒಂದೇ, ಇವನು ಕೆಳಗಡೆ ಇರ್ತಕ್ಕಂಥವನಿಗೂ ಕೂಡ ಒಂದೇ ಓಟು. ಅದಕ್ಕೆ ಇರೋ ಬೆಲೆ ಒಂದೇ. ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಂಗಿಲ್ಲ. ರಾಜಕೀಯವಾಗಿದೆ, ಒಬ್ಬ ವ್ಯಕ್ತಿ ಒಂದು ಓಟು ಒಂದು ಮೌಲ್ಯ, ಅದು ಎಲ್ರಿಗೂ ಇದೆ. ಪ್ರೆಸಿಡೆಂಟ್ ಆದರೂ ಅಷ್ಟೇ, ಫೋರ್ತ್ ಕ್ಲಾಸ್ ಎಂಪ್ಲಾಯ್ ಆದರೂ ಅಷ್ಟೇ, ಅಥವಾ ಅನಕ್ಷರಸ್ಥ ಯಾವುದೇ ಸಮಾಜಕ್ಕೆ ಸೇರಿದರೂ ಕೂಡ ಅಷ್ಟೇ. ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಅದಿಲ್ಲ. ನಾವು ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಕೂಡ ಸಮಾನತೆ ಬರಬೇಕು. ಆಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಯಾರು ಹೇಳಿರೋದು ಇದನ್ನು? ಬಾಬಾ ಸಾಹೇಬ್ ಅಂಬೇಡ್ಕರ್.